Hi friends, welcome back to Samtanu Creations. Friends ನೋಡಿ, ನಾನು ಈ ಸ್ಯಾರಿಗೆ ಈ ರೀತಿ ಡಿಸೈನ್ ಹಾಕ್ಕೊಂಡಿದ್ದೀನಿ. ಸ್ಲ್ಯಾಂಟಿಂಗ್ ಆರ್ಚ್ ಇದು ಮತ್ತು ಫ್ಲವರ್ ಆರ್ಚ್ ಥರ ಬಂದಿದೆ. ಜಾಸ್ತಿ ಬೀಡ್ಸ್ಗಳನ್ನು ಏನೂ ಯೂಸ್ ಮಾಡಿಲ್ಲ. ಒಂದು ಕ್ರಿಸ್ಟಲ್ ಬೀಡ್ಸ್ ಬಂದಿದೆ ಮತ್ತು ಎರಡು ಸ್ಮಾಲ್ ಸೈಜ್ ಬೀಡ್ಸ್ ಬಂದಿದೆ. ಮತ್ತು ಒಂದು ಆರ್ಚ್ ಆದಮೇಲೆ ಕುಚ್ಚನ್ನ ಕಟ್ಕೋಬೇಕು. ಅಲ್ಲಿ ಐದು ಚೈನ್ ಗ್ಯಾಪ್ ಕೊಟ್ಟಿದ್ದೀನಿ. ಆ ಐದು ಚೈನ್ ಗ್ಯಾಪಲ್ಲಿ ಕುಚ್ಚನ್ನ ಕಟ್ಕೋಬೇಕಾಗುತ್ತೆ. ನೋಡಿ, ಡಿಸೈನ್ ತುಂಬಾ ಈಸಿ ಇದೆ. ಒಂದೇ ಸ್ಟೆಪ್ಪಲ್ಲಿ ಹಾಕಿ ಮುಗಿಸುವಂಥ ಡಿಸೈನ್ ಇದು. ಕಸ್ಟಮರ್ ಬಂದು ಅವರಿಗೆ ಜಾಸ್ತಿ ಬೀಡ್ಸ್ ಬೇಡ ಅಂತ ಹೇಳಿದರು, ಹಾಗಾಗಿ ಈ ರೀತಿ ಡಿಸೈನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ತುಂಬ ಟೈಮ್ ಏನು ಹಿಡಿಯಲ್ಲ ಈ ಡಿಸೈನು, ಈಸಿ ಇದೆ. ಬನ್ನಿ ಯಾವ ರೀತಿ ಹಾಕೋದು ಅಂತ ನೋಡೋಣ. ಈ ಡಿಸೈನಲ್ಲಿ ಬಂದು ಸ್ಟಾರ್ಟಿಂಗಲ್ಲಿ ನಾವು ಐದು ಚೈನ್ನ ತಗೋಬೇಕಾಗುತ್ತೆ. ನೋಡಿ, ಬಟ್ಟೆಗೆ ಲಾಕ್ ಮಾಡಿಬಿಟ್ಟು ಐದು ಚೈನ್ನ ತಗೊಂಡು ಮತ್ತೆ ನಾವು ಆರ್ಚ್ನ ಸ್ಟಾರ್ಟ್ ಮಾಡ್ಕೊಳ್ಳೋದು. ಸ್ಟಾರ್ಟಿಂಗಲ್ಲಿ ಐದು ಚೈನು ಮತ್ತು ಆರ್ಚ್ ಬರುತ್ತೆ, ಮತ್ತು ಐದು ಚೈನ್ ಬರುತ್ತೆ. ನೋಡಿ, ಇದೇ ಸ್ಟಾರ್ಟಿಂಗ್ ಅಂತ ಅಂದ್ಕೊಳ್ಳಿ. ನೋಡಿ, ಅಲ್ಲಿ ಬಟ್ಟೆಗೆ ಲಾಕ್ ಮಾಡಿದ್ದೀನಿ ಸ್ಟಾರ್ಟಿಂಗಲ್ಲಿ, ಇಲ್ಲೂ ಕೂಡ ಬಟ್ಟೆಗೆ ಲಾಕ್ ಮಾಡಿದ್ದೀನಿ. ಇವಾಗ ಅದನ್ನೇ ಸ್ಟಾರ್ಟಿಂಗ್ ಅಂತ ಅಂದ್ಕೊಳ್ಳಿ. ಈ ರೀತಿ ಬಟ್ಟೆಗೆ ಒಂದ್ಸಲ ಸಿಂಗಲ್ ಕ್ರೋಶದಲ್ಲಿ ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡಿ ಆದಮೇಲೆ ಐದು ಚೈನ್ನ ತಗೋಬೇಕು. ನೋಡಿ, ಈ ರೀತಿ ಐದು ಚೈನ್ನ ತಗೊಂಡು ಐದು ಚೈನ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. ಒಂದ್ಸಲ ಲಾಕ್ ಮಾಡಿದ್ದೀವಲ್ವ ಐದು ಚೈನ್ನ, ನೋಡಿ ಸ್ಟಾರ್ಟಿಂಗಲ್ಲಿ ಅಂತ ಅಂದ್ಕೊಳ್ಳಿ, ಐದು ಚೈನ್ ಹಾಕಿದ್ದೀನಿ. ಈ ರೀತಿ ಐದು ಚೈನ್ನ ತಗೊಂಡು ಲಾಕ್ ಮಾಡ್ತೀವಲ್ವ, ಈಗ ಇನ್ನೊಂದು ಸಲ ಲಾಕ್ ಮಾಡ್ಕೋಬೇಕು. ನೋಡಿ, ಐದು ಚೈನ್ ಹಾಕಿ ಎರಡು ಸಲ ಲಾಕ್ ಮಾಡ್ಕೋಬೇಕಾಗುತ್ತೆ ಈ ರೀತಿ. ಇವಾಗ ಥ್ರೆಡ್ನ ಸ್ವಲ್ಪ ಮೇಲ್ಗಡೆ ಇಳ್ಕೊಂಡು ಒಂದು ಕ್ರಿಸ್ಟಲ್ ಬೀಡ್ಸ್ನ ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಈ ರೀತಿ ಬೀಡ್ಸ್ನ ಇನ್ಸರ್ಟ್ ಮಾಡಿ ಬೀಡ್ ಲಾಕ್ ಮಾಡ್ಕೋಬೇಕು. ಮತ್ತು ಬಟ್ಟೆಗೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡಿ ಆದಮೇಲೆ ಇವಾಗ ನಾವು ಚೈನ್ ತಗೋಬೇಕು. One chain, two chain, three chain, four chain, five chain, six chain. ಈ ರೀತಿ ಆರು ಚೈನ್ನ ತಗೊಂಡು ಅಲ್ಲಿ ನೋಡಿ ಎರಡು ಸಲ ಲಾಕ್ ಮಾಡಿರ್ತೀವಲ್ವಾ, ಸೆಂಟರ್ ಗ್ಯಾಪಿಗೆ ಲಾಕ್ ಮಾಡ್ಕೋಬೇಕು. ಈ ರೀತಿ ಆರು ಚೈನ್ನ ತಗೊಂಡು ನೋಡಿ, ಈ ರೀತಿ ಬೀಡ್ ಸುತ್ತ ಆರು ಚೈನ್ ಬರುತ್ತೆ. ಲಾಕ್ ಮಾಡಿ ಆದಮೇಲೆ ಥ್ರೆಡ್ನ ಸ್ವಲ್ಪ ಮೇಲ್ಗಡೆ ಎಳ್ಕೊಂಡು ಸ್ಮಾಲ್ ಸೈಜ್ ಇದು ಎರಡು ಬೀಡ್ಸ್ನ ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಈ ರೀತಿ ಬೀಡ್ಸ್ನ ಇನ್ಸರ್ಟ್ ಮಾಡಿ ಒಂದು ಸಲ ಬೀಡ್ ಲಾಕ್ ಮಾಡ್ಕೋಬೇಕು ಈ ರೀತಿ. ಇವಾಗ ನೀಡಲ್ ಮೇಲೆ ಒಂದು ಸಲ ದಾರ ತಗೋಬೇಕು. ಒಂದು ಸಲ ದಾರ ತಗೊಂಡು ಆರು ಚೈನ್ ಗ್ಯಾಪ್ ತ ಗ್ಯಾಪಿಗೆ ಹೋಗ್ಬಿಟ್ಟು ಒಂದು ಡಬಲ್ ಕ್ರೋಶನ ತಗೋಬೇಕು. ನೋಡಿ, ಈ ರೀತಿ ನೀಡಲ್ ಮೇಲೆ ಒಂದು ಸಲ ದಾರ, ಮೂರು ಲೂಪ್ ಬರುತ್ತೆ, ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು.
ಮತ್ತು ಎರಡು ಡಬಲ್ ಕ್ರೋಶ ತಗೊಂಡಾದ್ಮೇಲೆ ಮೂರು ಚೈನ್ನ ತಗೊಂಡು ಆ ಎರಡು ಡಬಲ್ ಕ್ರೋಶ ತಗೊಂಡಿರ್ತೀವಲ್ವಾ, ಅದ್ರ ಸೆಂಟ್ರಿಗೆ ಹೋಗ್ಬಿಟ್ಟು ಒಂದ್ಸಲ ಲಾಕ್ ಮಾಡ್ಕೋಬೇಕು. ಈಗ ಮತ್ತೆ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಒಂದು ಡಬಲ್ ಕ್ರೋಶ ತಗೋಬೇಕು, ಪಕ್ಕದಲ್ಲಿ ಇನ್ನೊಂದು ಡಬಲ್ ಕ್ರೋಶ. ಈ ರೀತಿ ಎರಡು ಡಬಲ್ ಕ್ರೋಶ ಆದಮೇಲೆ ಮೂರು ಚೈನ್ನ ತಗೊಂಡು ಆ ಎರಡು ಡಬಲ್ krosha ಸೆಂಟರ್ ನೋಡಿ ಒಳಗಡೆ ಹೋಗ್ಬಿಟ್ಟು ನಾವು ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕ್ ಆದಮೇಲೆ ಮತ್ತೆ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಎರಡು ಡಬಲ್ ಕ್ರೋಶನ ತಗೋಬೇಕು. ನೋಡಿ ಎಷ್ಟು ಈಸಿ ಆಗಿರೋ ಡಿಸೈನ್ ಅಂದರೆ ತುಂಬಾ ಈಸಿ ಇದೆ ಡಿಸೈನು. ಈ ರೀತಿ ಎರಡು ಡಬಲ್ ಕ್ರೋಶ ತಗೊಂಡಾದ್ಮೇಲೆ ಮೂರು ಚೈನ್ನ ತಗೊಂಡು ಆ ಡಬಲ್ ಕ್ರೋಶ ಏನಿದೆ ಅದು ಸೆಂಟರ್ ಗ್ಯಾಪಿಗೆ ಹೋಗ್ಬಿಟ್ಟು ಒಂದ್ಸಲ ಲಾಕ್ ಮಾಡ್ಕೋಬೇಕು. ಈಗ ಮತ್ತೆ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಎರಡು ಡಬಲ್ ಕ್ರೋಶನ ತಗೋಬೇಕು. ಎರಡು ಡಬಲ್ ಕ್ರೋಶ ಆದಮೇಲೆ ಮತ್ತೆ ನಾವು ಮೂರು ಚೈನ್ನ ತಗೋಬೇಕು. ಈ ರೀತಿ ಮೂರು ಚೈನ್ನ ತಗೊಂಡು ಎರಡು ಡಬಲ್ ಕ್ರೋಶ ಇರುತ್ತಲ್ಲ ಸೆಂಟರ್ ಗ್ಯಾಪಿಗೆ ಹೋಗ್ಬಿಟ್ಟು ಒಂದ್ಸಲ ಲಾಕ್ ಮಾಡ್ಕೋಬೇಕು. ಮತ್ತೆ ಎರಡು ಡಬಲ್ ಕ್ರೋಶ. ಈ ರೀತಿ ಎರಡು ಡಬಲ್ ಕ್ರೋಶ ಆದಮೇಲೆ ಮೂರು ಚೈನ್ನ ತಗೊಂಡು ಎರಡು ಕಂಬದ ಸೆಂಟ್ರಿಗೆ ಹೋಗ್ಬಿಟ್ಟು ಒಂದ್ಸಲ ಲಾಕ್ ಮಾಡ್ಕೋಬೇಕು. ನೋಡಿ ಈ ರೀತಿ ನಮಗೆ ಚಿಕ್ಕದಾಗಿ ಪೆಟಲ್ ಥರ ಬರುತ್ತೆ. ಒಟ್ಟಿಗೆ ಈ ಥರ ಐದು ಪೆಟಲ್ಸ್ಗಳು ಬರಬೇಕು. ನೋಡಿ one two three four five ಈ ರೀತಿ ಐದು ಪೆಟಲ್ಸ್ ಥರ ಬರಬೇಕು. ನೆಕ್ಸ್ಟು ಲಾಸ್ಟಿಗೆ ನೆಕ್ಸ್ಟ್ ಲಾಸ್ಟಲ್ಲಿ ಎರಡು ಸಲ ನಾವು ಡಬಲ್ ಕ್ರೋಶನ ತಗೋಬೇಕು. ಈ ರೀತಿ ಮಾಡೋದ್ರಿಂದ ಆರ್ಚ್ ತುಂಬ ಸ್ಟಿಫಾಗಿ ನಿಲ್ಲುತ್ತೆ. ನೋಡಿ ಲಾಸ್ಟಲ್ಲಿ ಎರಡು ಡಬಲ್ ಕ್ರೋಶನ ತಗೊಂಡು ಬಟ್ಟೆಗೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಆರ್ಚು, ತುಂಬಾ ಚೆನ್ನಾಗಿ ಬರುತ್ತೆ. ಫಿನಿಶಿಂಗ್ ಎಲ್ಲ ತುಂಬ ನೀಟ್ ಫಿನಿಶಿಂಗ್ ಅಂತ ಹೇಳ್ಬೋದು. ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲಾಕ್ ಮಾಡಿ ಆದಮೇಲೆ ಐದು ಚೈನ್ನ ತಗೋಬೇಕು. ಐದು ಚೈನ್ನ ತಗೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಪಕ್ಕದಲ್ಲಿ ಇನ್ನೊಂದು ಸಲ ಸಿಂಗಲ್ ಕ್ರೋಶದಲ್ಲಿ ಲಾಕ್ ಮಾಡ್ಕೋಬೇಕು ಮತ್ತು ಬೀಡ್ಸ್ನ ಇನ್ಸರ್ಟ್ ಮಾಡ್ಕೋಬೇಕು. ನೀವು ಒಂದು ಆರ್ಚ್ನ ಕರೆಕ್ಟಾಗಿ ಮಾಡೋದನ್ನು ಕಲಿತ್ರೆ ಬಾಕಿ ಆರ್ಚ್ಗಳನ್ನೆಲ್ಲ ಅದೇ ಥರ ಮಾಡ್ತಾ ಹೋಗೋದಷ್ಟೇ. ತುಂಬ ಈಸಿ ಇದೆ ಡಿಸೈನು. ಅಲ್ಲಿ ಆರ್ಚ್ ಮೇಲ್ಗಡೆ ನೋಡಿ ಐದು ಪೆಟಲ್ಸ್ ಥರ ಬರಬೇಕು ನಮಗೆ, ಆ ಥರ ಮಾಡ್ಕೋಬೇಕಾಗುತ್ತೆ ಡಿಸೈನು. ನೀವು ಒಂದು ಆರ್ಚ್ನ ಕರೆಕ್ಟಾಗಿ ಮಾಡಿಕೊಂಡ್ರೆ ಎಲ್ಲ ಆರ್ಚ್ಗಳನ್ನು ಅದೇ ಥರ ಮಾಡ್ತಾ ಹೋದರೆ ಆಯಿತು. ತುಂಬ ಈಸಿ ಇದೆ ಡಿಸೈನು, ಒಂದೇ ಸ್ಟೆಪ್ಪಲ್ಲಿ ಆಗ್ತಾ ಹೋಗೋದಷ್ಟೇ. ಫ್ರೆಂಡ್ಸ್ ನೋಡಿ ಡಿಸೈನ್ ಎಲ್ಲ ಕಂಪ್ಲೀಟ್ ಆಗಿದೆ. ಈ ರೀತಿಯಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಲಾಸ್ಟಲ್ಲಿ ಆರ್ಚ್ ಹಾಕ್ಕೊಂಡಿದ್ದೀನಿ. ಮತ್ತು ಐದು ಚೈನ್ ತಗೊಂಡೆ, ಅದರಲ್ಲಿ ಲಾಸ್ಟಲ್ಲಿ ಸ್ಪೇಸ್ ಸಾಕಾಗಲಿಲ್ಲ ಮತ್ತೆ ಆರ್ಚ್ ಮಾಡೋಕ್ಕೆ, ಹಾಗಾಗಿ ಲಾಸ್ಟಲ್ಲಿ ಕೂಡ ಒಂದು ನಾಲ್ಕು ಚೈನ ತಗೊಂಡಿದ್ದೀನಿ. ಎಂಡಿಂಗಲ್ಲಿ ನಾನು ಎರಡು ಕುಚ್ಚುಗಳನ್ನು ಕಟ್ಕೋತೀನಿ.
ಫಿನಿಶಿಂಗ್ ಆ ಥರ ಮಾಡ್ಕೋಬೇಕಾಗತ್ತೆ ಲಾಸ್ಟಲ್ಲಿ. ಒಂದೊಂದು ಸಲ ಸ್ಪೇಸ್ ಸಾಕಾಗಲಿಲ್ಲ ಅಂದರೆ ಒಂದು ಆರ್ಚ್ ಬರಬೇಕು, ಇಲ್ಲಾಂದರೆ ಕುಚ್ಚು ಬರಬೇಕು. ಕುಚ್ಚು ಕಟ್ಟಿ ಇನ್ನೂ ಸ್ಪೇಸ್ ಇದ್ದರೆ ಇನ್ನೊಂದು ಕುಚ್ಚು ಕಟ್ಟೋ ಥರ ಮಾಡ್ಕೊಳ್ಳಿ. ನೋಡಿ, ಡಿಸೈನ್ ಬಂದು ನಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿದೆ ಡಿಸೈನು. ಫ್ಲವರ್ ಆರ್ಚ್ ಥರ ಕಾಣಿಸುತ್ತೆ ನಮಗೆ. ಆ ಐದು ಚೈನ್ ಗ್ಯಾಪ್ ಏನಿದೆ ಅಲ್ಲಿ ಕುಚ್ಚನ್ನ ಕಟ್ಕೋಬೇಕು. ಫ್ರೆಂಡ್ಸ್ ನೋಡಿ, ಕುಚ್ಚೆಲ್ಲ ಕಟ್ಟಿದ ಮೇಲೆ ಡಿಸೈನು ನಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಡಿಫ್ರೆಂಟಾಗಿ ಒಂದು ಹೊಸ ಡಿಸೈನ್ ಬೇಕು ಅಂದರೆ ಈ ರೀತಿ ಡಿಸೈನ ಟ್ರೈ ಮಾಡ್ಕೊಳ್ಳಿ. ತುಂಬ ಟೈಮ್ ಏನು ಹಿಡಿಯಲ್ಲ, ಒಂದೇ ಸ್ಟೆಪ್ಪಲ್ಲಿ ಆಗ್ತಾ ಹೋಗೋದಷ್ಟೇ. ಈಸಿ ಇದೆ ಡಿಸೈನು. ಆರ್ಚ್ ಕೂಡ ಅಗಲ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡಾಗಿ ಕಾಣಿಸುತ್ತೆ. ತುಂಬ ಸಿಂಪಲ್ ಅಂತಲೂ ಏನೂ ಇಲ್ಲ, ಗ್ರ್ಯಾಂಡಾಗೇ ಇದೆ ಡಿಸೈನು. ಈಸಿ ಇದೆ, ಆರಾಮಾಗಿ ಟ್ರೈ ಮಾಡ್ಕೋಬೋದು. ಬಿಗಿನರ್ಸ್ ಕೂಡ ಈಸಿಯಾಗಿ ಮಾಡ್ಕೋಬೋದು ಈ ಡಿಸೈನ. ತುಂಬಾ ಚೆನ್ನಾಗಿ ಬರುತ್ತೆ, ಫಿನಿಶಿಂಗ್ ಎಲ್ಲ ತುಂಬ ನೀಟಾಗಿ ಬರುತ್ತೆ. ಬೀಡ್ಸ್ಗಳು ಜಾಸ್ತಿ ಬೇಡ ಅನ್ನೋರು ಈ ರೀತಿ ಡಿಸೈನ್ನ ಟ್ರೈ ಮಾಡ್ಕೋಬೋದು. ಫ್ರೆಂಡ್ಸ್, ಈ ಡಿಸೈನಿಗೆ ಚಾರ್ಜ್ ಬಂದು ಫೈವ್ ಹಂಡ್ರೆಡಿಂದ ಫೈವ್ ಫಿಫ್ಟಿ ತನಕ ನಾವು ಚಾರ್ಜ್ ಮಾಡ್ಕೋಬೋದು. ಫ್ರೆಂಡ್ಸ್, ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, thanks for watching. Thank you.